ಇವತ್ತು ವಿಶೇಷ ಏನಂದ್ರೆ ಈ 90% ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿದ್ದಾರೆ. ಈಗ ತಾನೇ ನಮ್ಮ ಸತೀಶ್ ಹೇಳ್ತಿದ್ರು ಏನಂತಂದ್ರೆ ಬಾಗ್ರಿ ಕೊಡ್ತೀನಿ ಅಂತ. ಮುಂದಿನ ದಿವಸ ಆ ಮಾಂಗಲ್ಯ ಚೈನ ಕೊಡುವಂತ ಭಾಗ್ಯ ನಿಮ್ಗೆ ಬರ್ಲಿ ಅಂತ ಕೇಳ್ಕೊಂತೀನಿ. ಓಕೆ, ನಾನು ಒಂದೇ ನಿಮ್ಮನ್ನ ಕೇಳಿದ್ದು, ಕೇಳೋದು ಒಂದೇ, ಬಯಸೋದು ಒಂದೇ. ಎಲ್ಲೇ ಇರಿ, ಹೇಗೆ ಇರಿ, ಒಗ್ಗಟ್ಟಾಗಿರಿ. ಏನ್ ವೆಚ್ಚ ಇದೆ ಅದಕ್ಕೆ 25 ಲಕ್ಷ ರೂಪಾಯಿ ಅಮೌಂಟ್ ನಾನು ಕೊಡ್ತೀನಿ.
ಇರ್ಲಿ
ಭೂಮಿಗೆ ಬೀಳ್ತಕ್ಕಂಥ 7 ಕಿರಣ, ಭೂಮಿಗೆ ಬೀಳ್ತಕ್ಕಂಥ 7 ಕಿರಣ, ಒಂದು ಕಿರಣ ವಿಶ್ವಕರ್ಮ.
ಹುಟ್ಟಕ್ಕಿಂತ ಮುಂಚೆ
ದೇವತೆಗಳು ಹುಟ್ಟಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ.
ಇರ್ಬೋದು, ಆದ್ರೆ
ಇಡೀ ವಿಶ್ವಕ್ಕೆ ಈ ಮಾನವನ ಕುಲ ಅಂತ ಒಂದು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಶ್ರೇಷ್ಠರು.
ನಾವು
ದೇವರನ್ನೇ ಕೆತ್ತನೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದೆ ಅಂತಂದ್ರೆ ಅದು ವಿಶ್ವಕರ್ಮಕ್ಕೆ ಮಾತ್ರ.
ಇಡೀ ವಿಶ್ವಕರ್ಮ
ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿಯ ಒಬ್ಬನ ಗುರುಸಿ MLC ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಇದ್ರೆ ಅದು JDS ಪಕ್ಷಕ್ಕೆ ಸಲ್ತದೆ.
ಹೋಗಿದೆ. 25
ಇವತ್ತು ಜಗನ್ ಶ್ರೇಷ್ಠ ಮಹಾವ್ಯಕ್ತಿ ಇವತ್ತು ಮೋದಿಜಿಯವರ ಇವತ್ತು ಏನು ಹುಟ್ಟಿದಬ್ಬ ಒಂದು ಖುಷಿ ಆಗ್ತಾ ಇದೆ.
ಒಂದು ದೊಡ್ಡ
ಯಾಕಂದ್ರೆ ಇಂಥ ದಿವಸ ವಿಶ್ವಕರ್ಮ ನಾವು ಆಚರಣೆ ಮಾಡ್ತಾ ಇದೀವಿ. ನಾನು ಒಪ್ಕೊಂತೀನಿ, ಯಾವತ್ತು ನಾನು ಕೊಟ್ಟಿರ್ತಕ್ಕಂಥ ಮಾತು ಯಾರಿಗೂ ಒಂದು ತಪ್ಪು ಅಂತ ವ್ಯಕ್ತಿ ಅಲ್ಲ.
ದಯವಿಟ್ಟು ಎರಡನೇ ಜಾತಿ ನಿಂದಿಗಾಗ್ಲೇ
ಇದೆ 1 ಎಕರೆ ಜಾಗವನ್ನ ನಿಮ್ಗೆ ಮೀಸಲಿಟ್ಟು, 1 ಎಕರೆ ಜಾಗವನ್ನ ನಿಮ್ಗಾಕೆ ಮೀಸಲಿಟ್ಟು, ನಂದು ಬಂಗಾರ ಅಂಗಡಿಲಿದ್ದಾವೆ, ಸಮೃದ್ಧ ಗೋಲ್ಡ್ ಪ್ಯಾಲೇಸ್ ಓನರ್ ನಾನು.
ಅಲ್ಲಿ ಚೌಕ ಕರ್ನಾಟಕ
ಓಕೆ, ಸೊ ಅದರಿಂದ ದಯವಿಟ್ಟು ನಾನು ಒಂದೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಕೈ ಮುಗಿದು ನಾನು ಕೇಳ್ಕೊಳ್ಳೋದು, ನಿಮ್ಮ ಮಕ್ಕಳಲ್ಲಿ ಅಂತೂ ಇಂತೂ ಮೈಕ್ ಕೊಟ್ರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಂಡಾಧಿಕಾರಿಗಳೇ, ಪೌರಾಯುಕ್ತರೇ, ನಮ್ಮ ತಾಲೂಕು ಅಧ್ಯಕ್ಷರು, ಖ್ಯಾತ ವಕೀಲರು, ಕೋಮು ನಿರ್ದೇಶಕರಾಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜಣ್ಣವರೇ, MR Murali sir ಅವರೇ, ಮತ್ತೊಬ್ಬ ನಮ್ಮ ಕೋಮು ನಿರ್ದೇಶಕ ಆಗಿರ್ತಕ್ಕಂಥ ಶಾಮೇಗೌಡ್ರೆ, DCC bank ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ನಮ್ಮ ಶಂಕರಪ್ಪ ಅವರೇ, ಲಕ್ಷ್ಮಣ ಅವರೇ, ಪ್ರಭಾಕರ್ ಅವರೇ, ಶಂಕರಪ್ಪನವರೇ, ಮತ್ತು ನಮ್ಮ ಹಿರಿಯರು ಸತೀಶ್ ಅವರು, ವಿನಾಯಕ ಜ್ಯುವೆಲರ್ಸ್ ಸ್ನೇಹಿತರು ಹಾಗೂ NRS ಸತ್ಯವರು, ನಮ್ಮ ರಘುಪತಿ ಅಣ್ಣವರು ಹಾಗೂ ಮತ್ತೋರ್ವ ಅಣ್ಣವರು, ಮತ್ತು ನಮ್ಮ ಲಾಯರ್ ಸಾಹೇಬರು, ನಮ್ಮ ಹೇಳಿದ ರಘುಪತಿ ಅಣ್ಣ ಎಲ್ರಿಗೂ, ನಮ್ಮ ಕೌನ್ಸಿಲರ್ ಸಾಹೇಬರಿಗೂ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ, ಇವತ್ತು ವಿಶೇಷ ಏನಂದ್ರೆ ಈ 90% ಇವತ್ತೆಲ್ಲ ನಮ್ಮ ಹೆಣ್ಮಕ್ಳು ಸೇರಿದ್ದಾರೆ. ಹೆಣ್ಮಕ್ಳು ಅದೇ ಒಂದು ದೊಡ್ಡ ಖುಷಿ ಇವತ್ತು ನನಗೆ. ಯಾವತ್ತು ಸೇರಿಲ್ಲ ಹೆಣ್ಮಕ್ಳೇ, ಒಂದು 90% ಹೆಣ್ಮಕ್ಳು ಸೇರಿದ್ದಾರೆ. ಇನ್ನು 10% ಮಾತ್ರ ಗಂಡು ಮಕ್ಳು ಸೇರಿದೆ. ಈ ಗಂಡು ಮಕ್ಳು ಎಲ್ಲೋದ್ರೆ ಗೊತ್ತಾಗ್ತಾ ಇಲ್ಲ.
ಪಲ್ಲಕ್ಕಿ ಪಲ್ಲಕ್ಕಿ ಓಡಿಸ್ತಾ ಇದ್ದಾರೆ ಅಂತ ಇಂದು ಬಂದವ್ರೆ. ಓಕೆ, ಇವತ್ತು ವಿಶ್ವಕರ್ಮ ಜಯಂತಿಯನ್ನ ನಮ್ಮ ತಾಲೂಕಿನಾದ್ಯಂತ ಏ ಅಮ್ಮ ಅಮ್ಮ ಅಂತ పోదామమ్మా, కొంచెం పోదాం అందరూ. ಮಾವು
ಅಕ್ಕ, ಸ್ವಲ್ಪ ಹೊತ್ತು ಅವ್ರು ಮಾತಾಡಿ.
ನೀವು ಮಾತಾಡೋದು ನಿಲ್ಸಿದ್ರೆ ನಾನು ಮಾತಾಡ್ತೀನಿ. ಈಗ ತಾನೇ ನಮ್ಮ ಸತೀಶ್ ಹೇಳ್ತಿದ್ರು ಏನಂತಂದ್ರೆ ಬಾಗ್ರಿ ಕೊಡ್ತೀನಿ ಅಂತ. ಅವರೆಲ್ಲ ಹೇಳ್ತಾ ಇದ್ರು ಕತ್ತಲ್ಲಿ ಯಾರ ಕತ್ತಲ್ಲೂ ಜಾಸ್ತಿ ತುಂಬಾ ಜನಕ್ಕೆ ಇದಿಲ್ಲ ಅಂತಿದ್ರು. ಮೋಸ್ಟ್ಲಿ ಮಾಂಗಲ್ಯ ಚೈನ್ ಕೊಡ್ತಾರೇನೋ ಅನ್ಕೊಂಡಿದ್ದೆ ನಾನು. ಆ ಭಾಗ್ಯ ಕೊಡ್ಲಿ ಅಂತ ನಾನು ದೇವರಲ್ಲಿ ನಿಮ್ಮನ್ನ ಕೇಳ್ಕೊಂತೀನಿ. ನೀವು ಹೇಳಿದ ರೀತಿ ನೋಡಿದ್ರೆ ಮೋಸ್ಟ್ಲಿ ಆಫರ್ ಬಂದು ನಮ್ಮ ಹೆಣ್ಮಕ್ಳು ಮಾಂಗಲ್ಯ ಚೈನ್ ಎಲ್ರಿಗೂ ಅನ್ಕೊಂಡೆ ಅದಲ್ವಾ? ಮುಂದಿನ ದಿವಸ ಆ ಮಾಂಗಲ್ಯ ಚೈನ್ ಕೊಡುವಂತ ಭಾಗ್ಯ ನಿಮ್ಗೆ ಬರ್ಲಿ ಅಂತ ಕೇಳ್ಕೊಂತೀನಿ. ಓಕೆ, ಇವತ್ತಿನ ವಿಶ್ವಕರ್ಮ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ, ವಿನೂತನವಾಗಿ, ಅರ್ಥಗರ್ಭಿತವಾಗಿ ನಾವೆಲ್ಲ ಒಗ್ಗೂಡಿ ಈ ಜಯಂತಿಯನ್ನು ಆಚರಣೆ ಮಾಡ್ತಿದ್ವಿ. ಈ ಜಯಂತಿಗೆ ನಮ್ಮನ್ನೆಲ್ಲ ಕರೆದು ನಿಮ್ ಜೊತೆ ಭಾಗಿಯಾಗ್ಲಿಕ್ಕೆ ಆ ಸೌಭಾಗ್ಯ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿ ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಒಂದೇ ನಿಮ್ಮನ್ನ ಕೇಳಿದ್ದು, ಕೇಳೋದು ಒಂದೇ, ಬಯಸೋದು ಒಂದೇ. ಎಲ್ಲೇ ಇರಿ, ಹೇಗೆ ಇರಿ, ಒಗ್ಗಟ್ಟಾಗಿರಿ. ಎಲ್ಲೇ ಇರಿ, ಹೇಗೆ ಇರಿ, ಒಗ್ಗಟ್ಟಾಗಿರಿ. ನೀವು ಒಗ್ಗಟ್ಟನ್ನ ಯಾವತ್ತು ಪ್ರದರ್ಶನ ಮಾಡ್ತೀರಿ, ನಮ್ಮನ್ನು ಮುಟ್ಟಕ್ಕೆ ಯಾರ ಕೈಯಿಂದಲೂ ಆಗಲ್ಲ. ನಮ್ಮಲ್ಲಿ ಮೂರು ಒಡಕು ಮನೆಯಿಂದ ಮೂರು ಬಾಗಿಲು ಸೀರಿಯಲ್ ಯಾವಾಗ ಹಾಕ್ತೀವಿ, ಬೇರೆಯವರು ಬರ್ಲಿಕ್ಕೆ ದಾರಿ ಆಗ್ತದೆ. ಈಗ ತಾನೇ ಹೇಳ್ತಾ ಇದ್ರು, ಯಾರೋ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಮೇಲೆ ಬಿಲ್ಡಿಂಗ್ ಇದ್ದೋಗಿದೆ, ಖಾಲಿ ಇದ್ದೋಗಿದೆ. ಇದು ನಮ್ಮ ಮೂರ್ಖತನದಿಂದ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಮ್ಮಲ್ಲೇ ದಾರಿಗಳಾಗಿ ನಮ್ಮ ಮೇಲೆ ನಾವು ಕೇಸ್ ಹಾಕೊಂಡು ಬೇರೆಯವರಿಗೆ ದಾರಿ ಮಾಡ್ತಕ್ಕಂಥ ಅವಕಾಶ ಆಯ್ತು. ಇವತ್ತು ನಾನು ಹೇಳೋದೊಂದೇ, ಈ ಹಬ್ಬ ಮುಗ್ದೋಗ್ಲಿ, ಈ ಒಂದು ಭೀಮ ಅಮಾವಾಸ್ಯೆ ಮುಗ್ದೋಗ್ಲಿ, ನೆಕ್ಸ್ಟ್ ಡೇ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇದಕ್ಕೊಂದು ಕಮಿಟಿ ಮಾಡ್ಕೊಂಡು ಮೇಲಾಗಿರ್ತಕ್ಕಂಥ ಏನ್ ವೆಚ್ಚ ಇದೆ ಅದಕ್ಕೆ 25 ಲಕ್ಷ ರೂಪಾಯಿ ಅಮೌಂಟ್ನ ನಾನು ಕೊಡ್ತೀನಿ. 25 ಲಕ್ಷ ಅಮೌಂಟ್ನ ನಾನು ಕೊಟ್ಟು ಅದನ್ನ ಪೂರ್ಣ ಮಾಡ್ಕೊಡ್ತೀನಿ. ನಾವು ಸಂತೋಷವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಇವತ್ತು ವಿಶ್ವಕರ್ಮ, ನಮ್ಮ ವಿಶ್ವಕರ್ಮ ಬಗ್ಗೆ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಇಷ್ಟು ಲೆಕ್ಚರರು, ನಿಮಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ಅವ್ರ ಇತಿಹಾಸ ಲೆಕ್ಚರರ್ ಎಲ್ಲ ಹೇಳ್ಬಿಟ್ರು ಅವ್ರು. ನನಗೆ ಹೇಳಕ್ಕೇನು ಬಿಟ್ಟಿಲ್ಲ, ಅದಲ್ಲ ಹೇಳ್ಬಿಟ್ಟಿಲ್ಲ. ಬಟ್ ನಿಮ್ಗೊಂದು ಜ್ಞಾಪಕ ಇರಲಿ, ಭೂಮಿಗೆ ಬೀಳ್ತಕ್ಕಂಥ 7 ಕಿರಣ, ಭೂಮಿಗೆ ಬೀಳ್ತಕ್ಕಂಥ 7 ಕಿರಣ, ಒಂದು ಕಿರಣ ವಿಶ್ವಕರ್ಮ. ದೇವಾತ ದೇವತೆಗಳು ದೇವತೆಗಿಟ್ಟಕ್ಕಿಂತ ಮುಂಚೆ, ದೇವತೆಗಳು ಹುಟ್ಟಕ್ಕಿಂತ ಮುಂಚೆ ಹುಟ್ಟಿದ್ದು ವಿಶ್ವಕರ್ಮ. ಅಂದ್ರೆ ಇಡೀ ಪ್ರಪಂಚಕ್ಕೆ ದೈವಶಿಲ್ಪಿ, ದೈವಶಿಲ್ಪಿ, ದಿವ್ಯ ಶಿಲ್ಪಿ, ಅಂದ್ರೆ ಶಿಲ್ಪಿಗೆ ವಾಸ್ತುಶಿಲ್ಪ ಆಗಿರ್ತಕ್ಕಂಥ ಇಡೀ ಭಾರತ ದೇಶಕ್ಕೆ ತ್ರೇತಾಯುಗ ದ್ವಾರಕ ಬಂದಿರ್ಬೋದು, ಆದ್ರೆ ಇಡೀ ವಿಶ್ವಕ್ಕೆ ಈ ಮಾನವನ ಕುಲ ಅಂತ ಒಂದು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಶ್ರೇಷ್ಠರು, ನಾವು ಶ್ರೇಷ್ಠರು. ದೇವರನ್ನೇ ಕೆತ್ತನೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದೆ ಅಂತಂದ್ರೆ ಅದು ವಿಶ್ವಕರ್ಮಕ್ಕೆ ಮಾತ್ರ, ವಿಶ್ವಕರ್ಮಕ್ಕೆ ಮಾತ್ರ. ಅಂತ ದೇವತೆಗಳ ಹೊಟ್ಟೆಲಿ ಹುಟ್ಟತಕ್ಕಂಥ ನೀ ಮಹಾನ್ ಭಾವರು ಇಂಥ ಸೌಭಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ನಾನು ಜಯಂತಿಯ ಶುಭಾಶಯ ತಿಳಿಸ್ತಾ, ದಯವಿಟ್ಟು ಎಲ್ಲ ಕಡೆ ನಾನು ಮಾತು ಹೇಳ್ತೀನಿ, ಏನೋ ವೃತ್ತಿನ ಪರಂಪರೆಯಾಗಿ ವೃತ್ತಿನ ನೀವು ಪ್ರಾರಂಭಿಸ್ತಾ ಇದ್ದೀರಿ, ಆ ವೃತ್ತಿಯಲ್ಲಿ ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಶನ್ ಮಾಡಿ, ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಶನ್ ಮಾಡಿ. ಎಲ್ಲ ಜಾತಿಗಳನ್ನು ಕೇಳೋದೊಂದೇ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿ. ನಮ್ಮ ಜಾತಿಯಲ್ಲಿ ಒಬ್ಬ IAS ಅಧಿಕಾರಿ, IPS ಅಧಿಕಾರಿ ಆದಾಗ ಇಡೀ ನಮ್ಮ ಕುಲಕ್ಕೆ ಅವರೊಂದು ನಾಂದಿ ಆಗ್ತಾರೆ. ನಾವು ಮಾಡ್ಬೇಕಾಗಿದ್ದು, ನಾನು ಗೋಲ್ಡ್ ಸ್ಮಿತ್ ಇದ್ದೀನಿ, ನಾನು ಮರ ಕೆಲಸ ಮಾಡ್ತೀನಿ, ನನ್ನ ಮಗನ ಅದೇ ಮಾಡ್ಲಿ ಅನ್ನೋದು ತಪ್ಪಾಗುತ್ತೆ. ಅದನ್ನ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ. ಒಂದು ನಾನು ವಿಶೇಷವಾಗಿ ಹೇಳ್ತೀನಿ, ಪಕ್ಷ ಅಂತ ಬಂದಾಗ, ಜಾತಿ ಅಂತ ಬಂದಾಗ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ದೇವೇಗೌಡರು ನಿಮ್ಮ ಜಾತಿಯ ಒಬ್ಬನ ಗುರುಸಿ MLC ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಇದ್ರೆ ಅದು JDS ಪಕ್ಷಕ್ಕೆ ಸಲ್ತದೆ. 25 ವರ್ಷಗಳಿಂದಲೇ ನಮ್ಮ ಶರಣ ಅವರನ್ನ MLC ಮಾಡಿದ್ರು, ನಾವು MLC. ಆಮೇಲೆ ಕಾಂಗ್ರೆಸ್ ಅಲ್ಲಿ KP Nanjundi ಅವ್ರನ್ನ ಮಾಡಿ ಅದಲ್ಲ. ಅದರಿಂದ ಇಂತಿಂತ ಒಬ್ಬ ಮಾನ್ಯ ದೇವೇಗೌಡ ಸಾಹೇಬರು ಇಂತಿಂತ ಚಿಕ್ಕ ಚಿಕ್ಕ ಜಾತಿಯಲ್ಲಿ ಇಂಥ ಗುರುಸ್ಬೇಕಂತ ಶಕ್ತಿ ಅವ್ರಿಗಿದೆ. ಇವತ್ತು ಜಗನ್ ಶ್ರೇಷ್ಠ ಮಹಾವ್ಯಕ್ತಿ ಇವತ್ತು ಮೋದಿಜಿಯವರ ಇವತ್ತು ಏನು ಹುಟ್ಟಿದಬ್ಬ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮೊಂದು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಂಥ ದಿವಸ ವಿಶ್ವಕರ್ಮ ನಾವು ಆಚರಣೆ ಮಾಡ್ತಾ ಇದೀವಿ. ದಯವಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಜಾತಿಯನ್ನ ಬೆಳೆಸ್ಲಿಕ್ಕೆ, ನಮ್ಮ ಮಕ್ಕಳನ್ನ ಬೆಳೆಸ್ಲಿಕ್ಕೆ ನಾವು ಶತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇನ್ನೊಂದು ಈ ಮಾತನ್ನ ಹೇಳ್ತಾ ಇದ್ದೀನಿ. ನೀವೇನು ನನಗೆ ಮನವಿಯನ್ನ ಕೊಟ್ಟಿದ್ದೀರಿ, ಇದೇ ವಾರದಲ್ಲಿ ನಾನು ಕೂಡ ಅಮೌಂಟ್ ರೆಡಿ ಮಾಡಿ ನಾನು ವರ್ಕ್ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬರೋ ವಿಶ್ವಕರ್ಮ ಒಳಗಡೆ ಆ ಬಿಲ್ಡಿಂಗ್ ನ ರೆಡಿ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಾನು ಹೊತ್ಕೊಂತೀನಿ. ಯಾವತ್ತೂ ನಾನು ಕೊಟ್ಟಿರ್ತಕ್ಕಂಥ ಮಾತು ಯಾರಿಗೂ ಒಂದು ತಪ್ಪುವಂತ ವ್ಯಕ್ತಿ ಅಲ್ಲ. ಈಗಾಗಲೇ ಜಿಲ್ಲಾಧಿಕಾರಿ ಹತ್ರ ಮಾತಾಡಿದೀನಿ. 9 ಜಾತಿಗಳಿಗೆ ಏನು ಭವನನ ಕಟ್ಟಿಕೊಡ್ಲಿಕ್ಕೆ ಜಾಗವನ್ನ ಸೆಷನ್ ಕೇಳಿದೀನಿ. ಅದರಲ್ಲಿ ಎರಡನೇ ಜಾತಿ ನಿಂದಿದೆ. 1 ಎಕರೆ ಜಾಗವನ್ನ ನಿಮ್ಗೆ ಮೀಸಲಿಟ್ಟು, 1 ಎಕರೆ ಜಾಗವನ್ನ ನಿಮ್ಗಾಕೆ ಮೀಸಲಿಟ್ಟು ಅಲ್ಲಿ ಚೌಲ್ಟ್ರಿ ಕೊಟ್ಟಿ ನಮ್ಮ ಜಾತಿಯ ಬಡ ಮಕ್ಕಳಿಗೆ ಮದುವೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀರಿ. ಅದರಲ್ಲಿ ಕೂಡ ನೀವು ಮುಂಚೂಣಿಯಲ್ಲಿದ್ದೀರಿ. ಸೊ ಅದರಿಂದ ನಮ್ ಕೆಲಸ ಏನಂತಂದ್ರೆ, ಯಾರೋ ಗುರುತಲಾಗಿರ್ತಕ್ಕಂಥ ಜಾತಿಗಳನ್ನ ಗುರುಸಿ ಆ ಮಕ್ಕಳನ್ನ ಓದಿಸಿ ದೊಡ್ಡ ಮಾಡ ತರೋದು ನನ್ನ ಧರ್ಮ. ಯಾಕಂದ್ರೆ ನಾನು ಕೂಡ ಬಡ ವಿದ್ಯಾರ್ಥಿಯಾಗಿ ನಾನು ಕೂಡ ಕೂಲಿ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ. ನಾನು ಕೂಡ ವಿಶ್ವಕರ್ಮದಲ್ಲಿ ಒಬ್ಬ, ನಿಮಗೆ ಗೊತ್ತಿಲ್ಲ, ನಾನು ಕೂಡ ವಿಶ್ವಕರ್ಮದಲ್ಲಿ ಒಬ್ಬ. ಯಾಕೆ ಹೇಳಿ, ನಂದು ಬಂಗಾರ ಅಂಗಡಿ ಇದೆ.
ನಾನು ಆಗ್ಲೇ ಹೇಳ್ಬೇಕು ಅಂತಿದ್ದೆ ಸರ್, ಸಮಯ ಇಲ್ಲ, ಎಲ್ಲಿ ಬೈತೀರೋ ಸುಮ್ಮನೆ ಇವ್ರು ಮಾಡ್ತಾರೆ, ನೀವು ಮಾಡ್ತೀರಾ ಅಷ್ಟೇ ಸರ್. ಬಹಳ ಅವಿನಾಭಾವ ಸಂಬಂಧ ನಿಮಗೆ ಸರ್.
ಅಲ್ಲ, ನಾನು ಮಾಡಿಸ್ತಾ ಇದ್ದೀನಿ.
ನಂದು ಬಂಗಾರ ಅಂಗಡಿಲಿದ್ದಾವೆ. ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್, 3 ಶೋರೂಮ್ಸ್ ಓಪನ್ ಮಾಡಿದ್ದೀನಿ. ದುಬೈಯಲ್ಲಿ ದೊಡ್ಡ ಶೋರೂಮ್ ಇದೆ. ನಾನು ಕೂಡ ನಿಮ್ಮ ಜಾತಿಯಲ್ಲೊಬ್ಬ, ಯಾಕಂತಂದ್ರೆ ನಾನು ಕೂಡ ಗೋಲ್ಡ್ ಸ್ಮಿತೆ. ವಿನಾಯಕ್, ನಿಮ್ಗೆ ಗೊತ್ತಿಲ್ವಲ್ಲ, ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಓನರ್ ನಾನು. ಓಕೆ, ಸೊ ಅದರಿಂದ ದಯವಿಟ್ಟು ನಾನು ಒಂದೇ ನಿಮ್ಮಲ್ಲಿ ಕೇಳ್ಕೊಳ್ಳೋ, ಕೈ ಮುಗಿದು ನಾನು ಕೇಳ್ಕೊಳ್ಳೋದು, ನಿಮ್ಮ ಮಕ್ಕಳಲ್ಲಿ ಜಾತಿ ಬಿತ್ತನೆ ಮಾಡಕ್ ಹೋಗ್ಬೇಡಿ. ವಿದ್ಯಾರ್ಥಿ ವಿದ್ಯಾರ್ಥಿ ಎಜುಕೇಶನ್ ಬಿತ್ತನೆ ಮಾಡಿ, ದೊಡ್ಡ ಮಟ್ಟಕ್ಕೆ ಮಕ್ಕಳು ಬೆಳೀಲಿ, ಆ ಮಕ್ಕಳೇ ಇದನ್ನೆಲ್ಲ ತೊಳಿತಾರೆ ಅಂತ ಹೇಳ್ತಾ, ಇವತ್ತು ತುಂಬಾ ಅದ್ದೂರಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಹಾಗೂ ನಮ್ಮ ತಾಲೂಕು ಆಡಳಿತ ವರ್ಗಕ್ಕೂ ಮತ್ತು ಎಲ್ಲ ನನ್ನ ಜೊತೆ ಬಂದಿರತಕ್ಕಂಥ ನಾಯಕರಿಗೂ, ವಿಶೇಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ನಾನು ವಂದಿಸುತ್ತಾ, ಈಗ ಈಗಾಗಲೇ ಟೈಮ್ ತುಂಬಾ ಹೊತ್ತಾಗಿದೆ, ನಿಮ್ಮೆಲ್ಲರಿಗೂ ವಂದಿಸುತ್ತಾ, ನಾನು ಯಾವತ್ತೂ ಸದಾ ನಿಮ್ ಜೊತೆ ಇದ್ದೀನಿ ಅಂತ ಹೇಳ್ತಾ, ಯಾವತ್ತು ನಾನು ಇಲ್ಲಿ ನಾನು ಬಂದಾಗಿಂದ ಯಾವ ಜಾತಿ ಕೂಡ ನನ್ನ ಕಂಡಮ ನೋಡ್ತಕ್ಕಂಥ ಮಾಡಿ ಎಲ್ಲಾ ಜಾತಿ ಇಲ್ಲ ಆಚರಣೆಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಟ್ಟಿದ್ದೀನಿ. ಭಗವಂತ ಅದೇ ಅವಕಾಶ ಕೊಡ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ವಂದಿಸ್ತಾ, ವಿಶೇಷವಾಗಿ ನನ್ನ ತಾಯಂದ್ರಿಗೆ ಎಲ್ರಿಗೂ ಒಂದ್ಸ ನನ್ನ ಮಾತು ಮುಗಿಸ್ಕೊಂಡು, ಜೈ ವಿಶ್ವಕರ್ಮ.